ಇನ್ನಾದ್ರೂ ಚಾಲೆಂಜ್ ಮಾಡ್ತೀವಿ. ಒಂದ್ ಸೈಡು ರಾಹುಲ್ ಗಾಂಧಿ ಸಾಹೇಬ್ರು ಕುಂದಿರ್ಸ್ರಿ, ಒಂದ್ ಸೈಡ್ ನರೇಂದ್ರ modi ಸಾಹೇಬ್ರು ಕುಂದಿರ್ಸ್ರಿ. ಐದು ಪ್ರಶ್ನೆ ಇವ್ರಿಗೆ ಕೇಳ್ರಿ, ಐದು ಪ್ರಶ್ನೆ ಅವ್ರಿಗೆ ಕೇಳ್ರಿ. ಪ್ರಭುತ್ವ ಬಗ್ಗೆ ಮಾತನಾಡ್ತಾರಲ್ಲ, ಅಲ್ಲ ಯಾಕೆ ಅದಕ್ಕೆ ಹೇಳಿದ್ದು. ಮನಮೋಹನ್ ಸಿಂಗ್ ಅವರು ನೂರ ಹದಿನೇಳು ಪ್ರೆಸ್ ಮೀಟ್ ಮಾಡಿದ್ರು. ಈ ಪ್ರಭುತ್ವದ ಬಗ್ಗೆನೇ ಒಂದ್ ಸ್ವಲ್ಪ ಇಡೀ ದೇಶಕ್ಕೆ ಗುರ್ತಾಗಬೇಕಾಗಿದ್ರೆ ನರೇಂದ್ರ modi ಸಾಹೇಬರಿಗೆ ಒಂದು ಸರಿ ಬಂದು ನಿಮ್ಮ ಹತ್ರ ಚರ್ಚೆ ಮಾಡಿ ಕೇಳ್ರಿ, ಒಂದೇ ಸರಿ. ಅದು ಫಿಕ್ಸ್ಡ್ ಕ್ವಶನ್ಸ್ ಬೇಡ. ಆ ಕಡೆ ಕುತ್ಕೊಂಡು ಮೂರ್ ಜನ ಕುಂದ್ರಿಸ್ಕೊಂಡು ಆಮ್ ಚೂಸ್ನಾಯ್ಕಿ ಕೈಸೆ ಖಾತೆ ಹೇ, ಬಟ್ವೆ ಮೇ ಪೈಸೆ ರಕ್ತೆ ಹೇ, ಅದು ಹೋಗಿ ಬಿಲ್ ಗೇಟ್ಸ್ ಹತ್ರ ಫೋಟೋ ಹೊಡ್ಸ್ಕೊಂಡು ಬಿಲ್ ಗೇಟ್ಸ್ ಹೇಳ್ತಾರಾ I cloud ನಲ್ಲಿ ಹೆಂಗ್ ಫೋಟೋ ಮರ್ಜ್ ಆಗುತ್ತೆ ಅಂತ ಹೇಳಿ? ಏನ್ರಿ ಎ ಐನಾಗೆ ಐ ಅಂತಾರೆ ಮರಾಠಿಯಾಗೆ, ಮತ್ತೆ ಕನ್ನಡದಾಗ ಏನ್ ಹೇಳ್ಬೇಕು ನಾವು? ಅಮ್ಮ ಅಂತ ಯಾವಾಗ ಏನ್ ಮಾಡ್ಬೇಕು? ಈ ತರ ನೋಡ್ರಿ, ಪ್ರಭುತ್ವ ನಾವು ಮಾತನಾಡ್ಬೋದು, ಮಾತಾಡ ಕೇಳ್ರಿ. We want we want we want to know how intelligent is no. You are all trying to prove, the whole B J P is trying to prove is one of the most clever prime minister we have. ಇಷ್ಟೇ ಅಲ್ಲ ಇರೋದು. Come, let us have a discussion.
ಕಂಡು
ಬರ್ಲಿ, ಅದು ಡಿಬೇಟಿಗೆ ಬರ್ರಿ ಅನ್ನೋ ಒಂದು ಆಹ್ವಾನ ಕೊಡ್ತಾರೆ. ಚರ್ಚೆಗೆ ಚರ್ಚೆಗೆ ಬರ್ರಿ.
ನಮ್ಮ ಸ್ಪೋಕ್ಸ್ ಪರ್ಸನ್ ಡೈಲಿ debate ಗೆ ಹೋಗ್ತಾ ಇದಾರಲ್ವಾ, ನಮ್ಮ ಸ್ಪೋಕ್ಸ್ ಪರ್ಸನ್ ಜೊತೆಗೆ debate ಮಾಡ್ಲಿ ಅಣ್ಣ, ನಮ್ಮ ಸ್ಪೋಕ್ಸ್ ಪರ್ಸನ್ ಜೊತೆಗೆ debate ಮಾಡ್ಲಿ.
ಅಲ್ಲ, ಅಂದ್ರೆ ಅವ್ರು modi modi ಅವರು ಬರ್ಲಿ ಅಂತ.
ನಮ್ಮ ಮೋದಿಜಿ ಅವ್ರ ಜೊತೆಗೆ debate ಮಾಡೋ ತನಕ ಇವ್ರಿಗೆ ಅಷ್ಟು political ತಾಕತ್ ಬಂದಿತ್ತಾನ ಅವ್ರಿಗೆ. ಜನ ಡಿಸೈಡ್ ಮಾಡ್ತಾರೆ ಇವ್ರಿಗೆ ಏನು political ಕ್ಯಾಪಿಟಲ್ ಇದೆ ಅಣ್ಣ. ನನಗೂ ಆಸೆ ಅಮೆರಿಕನ್ ಪ್ರೆಸಿಡೆಂಟ್ ಜೊತೆಗೆ debate ಮಾಡಬೇಕು ಅನ್ನೋ, ಟ್ರಂಪ್ ಜೊತೆಗೆ debate ಮಾಡಬೇಕು ಅನ್ನೋ ನನಗೆ ಆಸೆ. ನಾಳೆ ಬೆಳಗ್ಗೆ ಟಿಕೆಟ್ ತಗೊಂಡು ವಾಷಿಂಗ್ಟನ್ ಹೋಗಿ ಟ್ರಂಪ್ ಕರ್ಕೊಂಡು ಬಂದು ಕೂರಿಸಿ debate ಮಾಡೋಣ ಆಸೆ. ನನಗೂ ಜೋ ಬಿಡನ್ ಜೊತೆಗೆ debate ಮಾಡೋಣ ಆಸೆ. ಬಟ್ ಎಲ್ಲರಿಗೆಲ್ಲ ಕೆಪಾಸಿಟಿ ಇರಲ್ಲ ಅಲ್ವಾನ, ಯಾರಿಗೇನು ಕೆಪಾಸಿಟಿ ಇದೆಯೋ ಆ ತಾಕತ್ನಲ್ಲಿ ಮಾಡ್ಬೋದು. ಸೊ ಡೈಲಿ ನಮ್ಮ ಸ್ಪೋಕ್ಸ್ ಪರ್ಸನ್ ಟಿವಿ ಚಾನಲ್ದಲ್ಲಿ ಕೂತಿದ್ದಾರೆ ಬಿಜೆಪಿ ಸ್ಪೋಕ್ಸ್ ಪರ್ಸನ್, ಅವ್ರ ಜೊತೆಗೆ ಹೋಗಿ ಯಾರೋ debate ಮಾಡಲಿ ಅಣ್ಣ. ಇದು ಎಲ್ಲಾ ಜನಕ್ಕೆ ಗೊತ್ತು ಏನು ಇಲ್ಲಿ ವಿಷಯ. ಈ ಎಲೆಕ್ಷನ್ನಲ್ಲಿ ಮುಖ್ಯವಾಗಿ ನಾವು ಏನ್ ಮಾತಾಡ್ತಾ ಇದ್ದೀವಿ, ಗ್ರೌಂಡ್ನಲ್ಲಿ ಏನ್ ಇಶ್ಯೂಸ್ಗೂ ಎಲೆಕ್ಷನ್ ಆಗ್ತಾ ಇದೆ. ಇದರಲ್ಲಿ ವೆರಿ ಇಂಪಾರ್ಟೆಂಟ್ primeminister ಯಾರು? primeminister ಗಂಭೀರವಾದ ಒಂದು ಒಂದು ಪರಿಣಾಮದಲ್ಲಿ ಇರಬೇಕು, ಬಹಳ ಒಂದು ತಾಕತ್ತು ಮನುಷ್ಯ ಇರಬೇಕು. ಅದು ನರೇಂದ್ರ modi ಅವರು ಮಾತ್ರ ಇದ್ದಾರೆ. ಇವರು ಎಷ್ಟು ಮಾತಾಡಿದ ಕೂಡ ಜನ ಕ್ಲಿಯರ್ ಇದ್ದಾರೆ.